ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮೋ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ತಮ್ಮೆಲ್ಲರಿಗೂ ಕೂಡ ಯುಗಾದಿ, ವಸಂತ ನವರಾತ್ರಿ ಹಾಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಯುಗಾದಿಯಲ್ಲಿ ಗ್ರಹಸ್ಥಿತಿಗಳು ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ. ಹಾಗಾಗಿ ಮೊದಲು ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಕುಜ ಒಂದನೇ ಮನೆಯಲ್ಲಿ, ಕೇತು ಮೂರರಲ್ಲಿ, ಬುಧ ಶುಕ್ರ ಶನಿ ರಾಹು ಒಂಬತ್ತರಲ್ಲಿ, ರವಿ ಒಂಬತ್ತರಿಂದ ಹತ್ತು, ಗುರು ಹನ್ನೊಂದನೇ ಮನೆಯಲ್ಲಿ. ಈ ಗ್ರಹಸ್ಥಿತಿಯ ಆಧಾರದ ಮೇಲೆ ಕರ್ಕಾಟಕ ರಾಶಿಯವರಿಗೆ ಮಾಸ ಭವಿಷ್ಯ ಹೇಗಿದೆ, ಯುಗಾದಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳುವಂತಹ ಕುತೂಹಲ ಎಲ್ರಿಗೂ ಇರುತ್ತೆ. ಪ್ರಿಡಿಕ್ಷನ್ ನೋಡ್ತಾ ಹೋಗೋಣ. ಒಂದನೇ ಮನೆಯಲ್ಲಿ ಕುಜ. ನೋಡಿ, ಜನ್ಮಸ್ಥ ಕುಜನಾಗಿರ್ತಕ್ಕಂಥದ್ರಿಂದ ಭೂಮಿ ಕಾರ್ಯದಲ್ಲಿ ಯಶಸ್ಸಾಗೋದಿಲ್ಲ. ಭೂಮಿ ಸಂಬಂಧಿತವಾದಂತಹ ವ್ಯವಹಾರಗಳನ್ನ ಯಾರೇ ಮಾಡ್ತಾ ಇದ್ರು ಕೂಡ, ರಿಯಲ್ ಎಸ್ಟೇಟ್ ಇರ್ಬೋದು ಅಥವಾ ಭೂಮಿಯನ್ನು ಕೊಂಡುಕೊಳ್ಳುವಂತಹ ಆಸಕ್ತಿಗಳಿರ್ಬೋದು, ಕರ್ಕಾಟಕ ರಾಶಿಯವರಿಗೆ ಮಾರಬೇಕು ಅಂತ ಅಂದ್ಕೊಂಡಿದ್ರೆ ಕೂಡ ಉತ್ತಮವಾದಂತಹ ಯಶಸ್ಸು ನಿಮಗೆ ಸಿಗೋದಿಲ್ಲ. ಹಾಗಂತ ಅದಕ್ಕೆ ಭಯ ಬೀಳಬೇಕಾ? ಹಾಗೇನಿಲ್ಲ, ಅದಕ್ಕೆಲ್ಲ ಪರಿಹಾರಗಳಿರುತ್ತೆ. ಪ್ರತಿಯೊಂದನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ನೋಡಿ, ಕೇತು ಮೂರನೇ ಮನೆಯಲ್ಲಿರ್ತಕ್ಕಂಥದ್ದನ್ನ ಕೇತುಂ ಕುಲಸ್ಯ ಉನ್ನತಿಂ, ಮನೆ ಅಭಿವೃದ್ಧಿಯನ್ನು ಮಾಡ್ತಕ್ಕಂತಹ ಕೇತು ಮೂರನೇ ಮನೆಯಲ್ಲಿದ್ದಾನೆ, ನಿಮ್ಮ ಯಶಸ್ಸು ಸಿಗತ್ತೆ. ಹಾಗಾಗಿ ಅದರ ನಿಟ್ಟಿನಲ್ಲಿ ಬೇರೆ ಗ್ರಹಗಳ ಬಲವನ್ನು ತಂದುಕೊಳ್ತಾ ಹೋಗಬೇಕು. ಬುಧ ಶುಕ್ರ ಶನಿ ರಾಹು ನಾಲ್ಕು ಗ್ರಹಗಳು ಭಾಗ್ಯಸ್ಥಾನದಲ್ಲಿದ್ದಾರೆ. ನೋಡಿ, ಗುರುಬಲ ಇದ್ದರೆ ನಿಮಗೆ ಬುಧ ಶುಕ್ರ ಶನಿ ರಾಹುವಿನಿಂದ ಉತ್ತಮವಾದಂತಹ, ಗೋಚಾರದಲ್ಲಿ ಬಲ ಇಲ್ಲದೆ ಇದ್ದರೂ ಕೂಡ ಉತ್ತಮವಾದಂತಹ ಯಶಸ್ಸನ್ನು ನೀವು ಪ್ರಾಪ್ತ ಮಾಡಿಕೊಳ್ಳಬಹುದು. ಯಾಕೆಂದ್ರೆ ಅವ್ರಿರ್ತಕ್ಕಂಥದ್ದು ಗುರುವಿನ ಮನೆಯಲ್ಲಿ. ಭಾಗ್ಯದಲ್ಲಿರ್ತಕ್ಕಂತಹ ಬುಧ ಶುಕ್ರರಿಂದಾಗಿ ನಿಮಗೆ ವಿಶೇಷವಾದಂತಹ ಜ್ಞಾನ ವೃದ್ಧಿ ಆಗತ್ತೆ ಮತ್ತು ಫೈನಾನ್ಷಿಯಲ್ ಗ್ರೋತ್ ಆಗ್ತಾ ಹೋಗುತ್ತೆ. ಶನಿ ಮತ್ತೆ ರಾಹು ನೋಡಿ, ಶನಿ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಇಂಪ್ರೂವ್ಮೆಂಟನ್ನು ಕೊಡ್ತಾ ಹೋಗ್ತಾನೆ. ಯಾವುದೇ ಕೆಲಸ ಮಾಡ್ತಾ ಇರಿ, ಉದ್ಯೋಗ, ವ್ಯವಹಾರ, ಬಿಸ್ನೆಸ್ ಮಾಡ್ತಾ ಇರಿ, ಎಂಪ್ಲಾಯ್ ಆಗಿರಿ, ನಿಮ್ಗೆಲ್ಲ ಕೆಲಸಗಳಲ್ಲೂ ಕ್ಷೇತ್ರಗಳಲ್ಲೂ ಕೂಡ ಯಶಸ್ಸಾಗತ್ತೆ. ಶನಿ ರಾಹು ಬುಧ ಶುಕ್ರರ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಭಾಗ್ಯಸ್ಥಾನದಲ್ಲಿರೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಮೊದಲು ವಿಶೇಷವಾಗಿ ನಿಮಗೆ ಅಷ್ಟಮ ಶನಿ ಕಾಟ ಮುಗೀತು. ಹಾಗಾಗಿ ಈಗ ನೈನ್ತ್ ಹೌಸ್ ಏನಿದೆ, ಭಾಗ್ಯಸ್ಥಾನ ಏನಿದೆ, ಅದು ನಿಮಗೆ ವಿಶೇಷವಾದಂತಹ ಯಶಸ್ಸನ್ನು ಕೊಡುವಂತಹ ಒಂದು ಪ್ಲೇಸ್ಮೆಂಟ್. ರವಿ ಒಂಬತ್ತರಿಂದ ಹತ್ತು, ಒಂಬತ್ತನೇ ಮನೆ ಅಥವಾ ಹತ್ತನೇ ಮನೆ ಅನ್ನುವಂಥ ಭಾಗ್ಯಸ್ಥಾನದಿಂದ ಕರ್ಮಸ್ಥಾನಕ್ಕೆ. ಇಷ್ಟು ದಿನ ನೀವು ಮಾಡುವಂತಹ ಕೆಲಸಗಳಲ್ಲಿ ಸತ್ಯಾಸತ್ಯತೆಗಳಿದ್ದರೂ ಕೂಡ ನಿಮಗೆ ಯಶಸ್ಸು ಸಿಗ್ತಿರ್ಲಿಲ್ಲ. ಕಾರಣ ಏನು ಅಂತಂದ್ರೆ ಒಂದು ಅಷ್ಟಮ ಶನಿ ಕಾಟ ಮತ್ತು ಪ್ರಾರಂಭದಲ್ಲಿ ಒಂದು ಹದಿನೈದು ದಿನ ಏನಾಗತ್ತೆ, ರವಿ ಮತ್ತು ಶನಿಯ ಕಾಂಬಿನೇಷನ್ ಇಂದಾಗಿ ಯಶಸ್ಸು ಸಿಗಲಿಲ್ಲ ಅನ್ನುವಂತಹ ಭಯದಲ್ಲಿ ನೀವು ಇರ್ತಾ ಇದ್ರಿ. ಇಷ್ಟು ದಿನ ನಿಮಗೆ ಉತ್ತಮವಾದಂತಹ ನನ್ನ ಕೆಲಸದ ವೈಖರಿ ಇದ್ದರೂ ಕೂಡ ಯಶಸ್ಸು ಸಿಕ್ಕಿಲ್ಲ ಅನ್ನುವಂತಹ ಒಂದು ಚಿಂತೆ ನಿಮ್ಮನ್ನು ಕಾಡ್ತಾ ಇತ್ತು. ನಾನು ಪ್ರಯತ್ನ ಪಡ್ತೀನಿ, ನನಗೆ ಯಾಕೋ ಗ್ರೋತೆ ಸಿಗ್ತಿಲ್ಲ, ಬೇರೆಯವರೆಲ್ಲ ಮುಂದೆ ಹೋಗ್ಬಿಟ್ರು ಅನ್ನುವಂತಹ ಯೋಚನೆ ನಿಮ್ಗೆ ಇರ್ತಾ ಇತ್ತು. ಆದರೆ ಮೀನರಾಶಿಯಿಂದ ಮೇಷರಾಶಿಗೆ ರವಿ ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಶನಿ ಅಲ್ಲೇ ಇರ್ತಾರೆ, ರವಿ ಹತ್ತನೇ ಮನೆಗೆ ಬರ್ತಾರೆ, ಒಂಬತ್ತರಿಂದ ಹತ್ತನೇ ಮನೆಗೆ ಬರ್ತಾರೆ, ಭಾಗ್ಯಸ್ಥಾನದಿಂದ ಕರ್ಮಸ್ಥಾನಕ್ಕೆ. ಸೊ ಕರ್ಮಸ್ಥಾನ ನಿಮಗೆ ಯಶಸ್ಸನ್ನ ಕೊಡ್ತಾ ಹೋಗುತ್ತೆ, ಕೆಲಸದಲ್ಲಿ ಒಂದು ಅಭಿವೃದ್ಧಿಯನ್ನ, ಇಂಪ್ರೂವ್ಮೆಂಟ್ ಅನ್ನ ಕೊಡ್ತಾ ಹೋಗುತ್ತೆ. ಶನಿ ರವಿ ಒಟ್ಟಿಗೆ ಇದ್ದಾಗ ಸ್ವಲ್ಪ ಪ್ರಾರಂಭದಲ್ಲಿ ಒಂದು ಹದಿನೈದು ದಿನ ನಿಮಗೆ ಅದು ಡಿಲೇ ಆಯ್ತು ಅಂತ ಅನ್ಸುತ್ತೆ. ಇನ್ನೇನು ಸಿಕ್ಬಿಡ್ಬೇಕು, ಪ್ರಮೋಷನ್ ಆಗ್ಬಿಡ್ಬೇಕು, ಇನ್ಕ್ರಿಮೆಂಟ್ ಆಗ್ಬಿಡ್ಬೇಕು, ಅಥವಾ ನಾನು ಯಾವುದೋ ಲೋನ್ಗೆ ಅಪ್ಲೈ ಮಾಡಿದ್ದೀನಿ, ಆ ಲೋನ್ ನನಗೆ ಸಿಕ್ಬಿಡ್ಬೇಕು, ಅಥವಾ ಯಾರೋ ಹಣ ಕೊಡ್ತೀನಿ ಅಂತ ಹೇಳಿದ್ದಾರೆ, ಸ್ನೇಹಿತರಿರ್ಬೋದು, ಅಥವಾ ನಿಮಗೆ ಅವರೇ ಕೊಡಬೇಕಾಗಿರ್ತಕ್ಕಂಥದ್ದು ಇರ್ಬೋದು, ಸ್ನೇಹಿತರ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾದ್ರೂ ಇರ್ಬೋದು, ನೋನ್ ಪರ್ಸನ್ ಯಾರೋ ನಿಮ್ಗೆ ಹಣ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತಂದ್ರೆ ಅದೆಲ್ಲವೂ ಕೂಡ ಏಪ್ರಿಲ್ ಫಿಫ್ಟೀನ್ತ್ ನಂತರದಲ್ಲಿ ನಿಮಗೆ ಅದೆಲ್ಲವೂ ಕೂಡ ಯಶಸ್ಸಾಗ್ತಾ ಹೋಗುತ್ತೆ. ಸೊ ಯಾವುದೇ ರೀತಿಯಾದಂತಹ ವರಿ ಮಾಡುವಂತಹ ನೆಸೆಸಿಟಿ ಇಲ್ಲ ನಿಮಗೆ. ಹಾಗಾದ್ರೆ ಯಾರ ಬಲ ಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡ್ತಾ ಹೋದ್ರೆ, ಗುರು ಹನ್ನೊಂದನೇ ಮನೆಯಲ್ಲಿದ್ದಾನೆ, ಏಕಾದಶ ಶುಭ ಸ್ಥಾನದಲ್ಲಿ ಗುರು, ಗುರುವಿನ ಗುರುವಿನ ಬಲಕ್ಕೆ ಕೊರತೆ ಇಲ್ಲ. ಹಾಗಾದ್ರೆ ಏನು ನನ್ನ ಮಂತ್ರ ಹೇಳ್ಕೊಂಡು ನನ್ನನ್ನು ನಾನು ಸರಿ ಮಾಡ್ಕೊಳ್ಬೇಕು. ಅನುಷ್ಠಾನ ಎಲ್ಲದಕ್ಕೂ ಯಜ್ಞಯಾಗವನ್ನೇ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವಾಗ ನೋಡ್ರು ಪೂಜೆ ಪುನಸ್ಕಾರ ಹೋಮಗಳನ್ನ ಮಾಡ್ತಾನೆ ಕೂತ್ಕೊಳ್ಳೋಕ್ಕಾಗತ್ತಾ? ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳ್ತೀವಿ, ಮಂಗಳವಾರ ದೇವಿ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳ್ತೀವಿ, ಬುಧವಾರ ವಿಷ್ಣು ದೇವಸ್ಥಾನ, ಗುರುವಾರ ರಾಯರ ದೇವಸ್ಥಾನ ಅಥವಾ ರಾಯರ ಮಠ, ಶುಕ್ರವಾರ ಇನ್ನೊಂದು ದೇವಿ ದೇವಸ್ಥಾನ, ಶನಿವಾರ ಶನೇಶ್ವರ, ಆಂಜನೇಯ, ವೆಂಕಟೇಶ್ವರ, ಹೀಗೆ ವಾರದ ಏಳು ದಿನ ಹೋಗ್ತಾ ಇದ್ರೆ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳೋದು ಯಾವಾಗ ಅಲ್ವಾ? ಹಾಗಾಗಿ ಪ್ರತಿದಿನವೂ ಕೂಡ ಮನೆಯಲ್ಲಿ ನೀವೇ ಪಠಣ ಮಾಡಿಕೊಂಡು ಯಶಸ್ಸನ್ನ ಪಡೆದುಕೊಳ್ತಕ್ಕಂಥ ಒಂದಷ್ಟು ಸಿದ್ಧಿಪ್ರದ ವೇದ ಮಂತ್ರಗಳಿದ್ದಾವೆ. ಮಂತ್ರದಲ್ಲಿ ತುಂಬಾ ಪವರ್ಫುಲ್ ಇರ್ತಕ್ಕಂತಹ ಮಂತ್ರಗಳಿವೆಲ್ಲ. ನೋಡಿ, ಹನ್ನೊಂದನೇ ಮನೇಲಿ ಗುರು ಇದ್ದಾನೆ, ಗುರು ಬಲ ತುಂಬಾ ಚೆನ್ನಾಗಿದೆ. ನೀವು ನಿಮ್ಮನ್ನ ಟ್ಯೂನಪ್ ಮಾಡ್ಕೊಂಡ್ರೆ ಸಾಕಂತೆ. ಏನೇನು ಬುಧ ಶುಕ್ರ ಶನಿ ರಾಹು ಭಾಗ್ಯದಲ್ಲಿದ್ರು ಕೂಡ ಗೋಚಾರ ಶುಭ ಫಲ ಅಲ್ಲದೆ ಇರ್ತಕ್ಕಂಥದ್ರಿಂದಾಗಿ ಮತ್ತು ಜನ್ಮಸ್ಥ ಕುಜನಾಗಿರ್ತಕ್ಕಂಥದ್ರಿಂದ ನೀವೇನೇ ಮಂತ್ರ ಹೇಳ್ಕೋಬೇಕು, ಕನಕದುರ್ಗಾ ಮಂತ್ರವನ್ನ ಹೇಳ್ಕೊಳ್ಬೇಕು. ದುರ್ಗೆ ಅಂದ್ರೆ ದುರಿತವನ್ನ ಹರಣ ಮಾಡ್ತಕ್ಕಂಥವಳು, ಕನಕದುರ್ಗಾ ಅಂತಂದ್ರೆ ಹಣವನ್ನ ಕೊಟ್ಟು ನಿಮ್ಮ ಎಲ್ಲಾ ಕಷ್ಟವನ್ನ ಪರಿಹಾರ ಮಾಡ್ತಕ್ಕಂತಹ ದೇವಿ. ಆಕೆಯ ಶಕ್ತಿಯೇ ಆಗಿದೆ. ಕನಕದುರ್ಗಾ ಮಂತ್ರವನ್ನ ಹೇಳ್ಕೊಳ್ಳಿ, ನಿಮ್ಮ ಎಲ್ಲಾ ಕಷ್ಟಗಳು, ಕರ್ಕಾಟಕ ರಾಶಿಯವರ ಎಲ್ಲಾ ಕಷ್ಟಗಳು ದೂರವಾಗತ್ತೆ. ಏನ್ ಮಂತ್ರ ಹಾಗಾದ್ರದು? ಓಂ ಶ್ರೀಂ ಹ್ರೀಂ ಕ್ಲೀಂ ದುಂ ದುರ್ಗಾಯೈ ಕನಕಾವತ್ಯೈ ಸ್ವಾಹ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ಕರ್ಕಾಟಕ ರಾಶಿಯವರ ಎಲ್ಲಾ ಕಷ್ಟಗಳು ದೂರವಾಗತ್ತೆ. ಎಲ್ಲರೂ ಹೇಳ್ಕೋಬಹುದು, ಏನ್ ಬರೀ ಕರ್ಕಾಟಕ ರಾಶಿಯವರು ಮಾತ್ರ ಹೇಳ್ಕೋಬೇಕಾ? ಇಲ್ಲ. ನಾನು ಪ್ರತಿ ತಿಂಗಳು ಬಂದಾಗ ನಿಮಗೆ ಒಂದೊಂದಷ್ಟು ವಿಶೇಷವಾದಂತಹ ವೇದ ಮಂತ್ರಗಳನ್ನ ಹೇಳ್ಕೊಡ್ತಾ ಇರ್ತೇನೆ. ಇದನ್ನೆಲ್ಲ ಪಠಣ ಮಾಡ್ಕೊಳ್ಳಿ. ಎಲ್ಲರೂ ಹೇಳ್ಕೋಬಹುದು, ಶಾಶ್ವತವಾಗಿ ಪಠಣ ಮಾಡ್ಕೋಬಹುದು. ಈ ಮಂತ್ರ ಹೇಳ್ಕೊಳ್ಳೋದ್ರಿಂದ ಕನಕದುರ್ಗೆಯ ಅನುಗ್ರಹ ಪ್ರಾಪ್ತವಾಗತ್ತೆ. ಯಾಕೆ ಕನಕದುರ್ಗೆ ಸ್ಮರಣೆ ಮಾಡ್ಕೋಬೇಕು? ಕನಕ ಅಂದ್ರೆ ಸಂಪತ್ತು, ದುರ್ಗೆ ಅಂದ್ರೆ ಕಷ್ಟವನ್ನ ಪರಿಹಾರ ಮಾಡ್ತಕ್ಕಂಥವಳು. ಮಂತ್ರ ಇನ್ನೊಮ್ಮೆ ಹೇಳ್ಕೊಡ್ತೇನೆ, ಕೇಳಿಸ್ಕೊಳ್ಳಿ.
ಓಂ ಶ್ರೀಂ ಹ್ರೀಂ ಕ್ಲೀಂ ದುರ್ಗ್ ದುಂ ದುರ್ಗಾಯೈ ಕನಕಾವತ್ಯೈ ಸ್ವಾಹ ಈ ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮ ಎಲ್ಲಾ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ. ನಿಮಗೆ ಶುಭವಾಗತ್ತೆ, ಯಶಸ್ಸಾಗತ್ತೆ, ನಿಮ್ ಯಾವುದೇ ಕಷ್ಟಗಳಿದ್ರೂ ಪರಿಹಾರವಾಗತ್ತೆ. ಅಷ್ಟಮ ಶನಿ ಕಾಟ ಮುಗೀತು, ಇನ್ನು ಮುಂದೆ ತುಂಬಾ ಚೆನ್ನಾಗಿರ್ತೀರಿ ನೀವು, ಆ ನಂಬಿಕೆಯಲ್ಲಿರಿ. ಯಾಕಂದ್ರೆ ಅದೆಲ್ಲ ಸತ್ಯವಾಗತ್ತೆ. ಸ್ಟಿಲ್ ಏನೋ ಒಂದಷ್ಟು ಕಷ್ಟಗಳಿದ್ದಾವೆ ಅಥವಾ ನಾನು ಹೇಳಿದಂತಹ ಉದಾಹರಣೆಗಳು ನಿಮಗೆ ನಿಮ್ಮಲ್ಲಿ ಇಲ್ಲ, ಬೇರೆ ಏನೋ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಿ ಅನ್ನುವಂತಹ ಸಂದರ್ಭದಲ್ಲಿ ಕೆಳಗಡೆ ನನ್ನ ನಂಬರ್ ಇರುತ್ತೆ, ನೇರವಾಗಿ ಕರೆ ಮಾಡಿ ಅಥವಾ ಬಂದು ಭೇಟಿ ಮಾಡಿ. ಬೆಂಗಳೂರಿನ ಮಾದಾವರದಲ್ಲಿ ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರ ಇದೆ, ಅಲ್ಲಿ ಬಂದು ಭೇಟಿ ಮಾಡಿದ್ರೆ ನಿಮ್ಮ ಭವಿಷ್ಯವನ್ನು ತಿಳ್ಕೊಂಡು ಎಲ್ಲ ಕಷ್ಟಗಳಿಂದ ದೂರವಾಗುವಂತಹ ಪರಿಹಾರ ಮಾರ್ಗವನ್ನು ನೀವು ಪ್ರಾಪ್ತ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.